ಮಕ್ಕಳಿಗೆ ಐಡಿ ಕಾರ್ಡ್ ಬೆಲ್ಟ್ ಹಾಗೂ ಗ್ಲೋಬ್ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಆಟದ ಸಾಮಾನುಗಳು ಚಟುವಟಿಕಾ ಹಾಳಿ ಸಹಾಯ ಮಾಡುವ ರುಧಿಯವಂತವರು ಇನ್ನು ಹೆಚ್ಚು ವ್ಯಕ್ತಿಗಳು ಮುಂದೆ ಬರಲಿ ಸಿಆರ್ಪಿಶೇಖರಪ್ಪ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹದಿನಾರನೇ ವಾರ್ಡಿನ ರಾಜೀವ್ ಗಾಂಧಿ ನಗರದ ಶಾಲೆಯಲ್ಲಿ ಬುಧವಾರದಂದು ಎಸ್ಡಿಎಂಸಿ ಅಧ್ಯಕ್ಷರು ಸುಬನ್ ಸಾಹೇಬ್ ಹಾಗೂ ಸಿಆರ್ಪಿಯ ಶೇಖರಪ್ಪ ಅವರು ಈ ಕಾರ್ಯಕ್ರಮದ ಕುರಿತು ಮಾತನಾಡಿದರು ಸರ್ಕಾರಿ ಶಾಲೆಗೆ ದಾನಿಗಳು ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ವಸ್ತುಗಳು ಪುಸ್ತಕಗಳು ಪೆನ್ ಹೀಗೆ ವಿದ್ಯಾಧರ ಕನ್ನಡ ಪ್ರತಿಷ್ಠಾನ ಧಾರವಾಡದ ವತಿಯಿಂದ ಮಾತುಶ್ರೀ ಜಾನಕಿಭಾಯಿ ರಂಗರಾವ್ ಮುಥಾಲಿಕ್ ದೇಸಾಯಿ ಸ್ಮರಣಾರ್ಥ ಶಾಲಾ ಮಕ್ಕಳಿಗೆ ಕೊರಳಲ್ಲಿ ಧರಿಸುವ ಐಡಿ ಕಾರ್ಡ್ ಬೆಲ್ಟ್ ಹಾಗೂ ಶಾಲೆಗೆ ಗ್ಲೋಬ್ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಆಟದ ಸಾಮಾನುಗಳು ಚಟುವಟಿಕಾ ಹಾಳೆಗಳನ್ನು ನೀಡಿರುತ್ತಾರೆ ಪ್ರತಿಷ್ಠಾನದ ಸಂಸ್ಥಾಪಕರಾದ ಶ್ರೀ ವಿದ್ಯಾಧರ ಮುಥಾಲಿಕ್ ದೇಸಾಯಿಯವರು ಕಳೆದ ಮೂರು ವರ್ಷಗಳಿಂದಲೂ ರಾಜೀವ್ ಗಾಂಧಿ ನಗರ ಶಾಲೆ ಹಾಗೂ ಮಕ್ಕಳ ಅಭುದಯಕ್ಕಾಗಿ ಸಹಾಯ ಮಾಡುತ್ತಾ ಬಂದಿದ್ದಾರೆ ಇಂತಹ ಒಳ್ಳೆ ಮನಸ್ಸುಳ್ಳ ವ್ಯಕ್ತಿಗಳಿಗೆ ಶಾಲಾ ವತಿಯಿಂದ ಕೃತಜ್ಞತೆ ಸಲ್ಲಿಸಿದರು ಹಾಗೆ ರಾಜೀವ್ ಗಾಂಧಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಳ್ಳೆಯ ವಾತಾವರಣ ಹಾಗೂ ಉತ್ತಮವಾದ ಶಿಕ್ಷಕರು ಇರುವುದರಿಂದ ಈ ರಾಜೀವ್ ಗಾಂಧಿ ನಗರದ ನಾಗರಿಕರು ತಮ್ಮ ತಮ್ಮ ಮಕ್ಕಳನ್ನ ಈ ಸರ್ಕಾರಿ ಶಾಲೆಯಲ್ಲಿ ಮುಂದಿನ ದಿನಗಳಲ್ಲಿ ಒಂದರಿಂದ ಆರನೇ ತರಗತಿಗೆ ಒಳಗೆ ಇರುವಂತಹ ಮಕ್ಕಳನ್ನ ದಾಖಲಾತಿ ಮಾಡಿಸಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರಾಘವೇಂದ್ರ ಸಾಲುಮನಿ ಅವರು ಮಾತನಾಡಿದರು ಶಾಲೆಯಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ರಾಜೀವ್ ಗಾಂಧಿನಗರದ ಶಾಲೆಯ ಮುಕ್ಕೋಪಾಧ್ಯಾಯರಾದ ಶ್ರೀಮತಿ ಪರಿಮಳ ಪಾಟೀಲ್ ಶಿಕ್ಷಕರಾದ ಶೇಖಾವಲಿ ಮಣೇಗಾರ್ ಹಾಗೂ ಪೋಷಕರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು ವರದಿ ರಾಘವೇಂದ್ರ ಸಾಲುಮನಿ ಕೂಡ್ಲಿಕ್ಕೆ ಬುಕ್ಸ್ ಮತ್ತೆ ಪೆನ್ ಪೆನ್ ಕೊಡ್ತೀವಿ ಅಂತ ಕೇಳಿದ್ರಂತೆ ಅವರು ಸರ್ ಕನ್ನಡ ಪ್ರತಿಷ್ಠಾನ ಸರ್ ಅವ್ರು ಸರ್ ಇದ್ದು ಬೇಡ ನಮ್ಮ ಮಕ್ಕಳಿಗೆ ನಮ್ಮ ಶಾಲೆಲಿ ಬರ್ತಕ್ಕಂಥ ಮಕ್ಕಳೆಲ್ಲ ಶಿಸ್ತಾಗಿ ಬರಲಿ ಅಂತ ಅನ್ನೋ ಉದ್ದೇಶದಿಂದ ಈ ಸರಿ ಐ ಡಿ ಕಾರ್ಡು ಮತ್ತೆ ಬೆಲ್ಟನ್ನು ತಗೊಂತೀವಿ ಅಂತ ಹೇಳಿ ಕೇಳ್ಕೊಂಡ್ರಂತೆ ಹಾಗೆ ಆಯ್ತು ನೀವೇನಾದ್ರೂ ತೊಗೊಳ್ರಿ ನಮಗೆ ನೀವೇನು ಕಾ ಮಾಡ್ತೀರಾ ಅವೆಲ್ಲ ವಿಡಿಯೋ ಮಾಡಿ ಫೋಟೋ ತೆಗೆಸಿ ಪೋಷಕರನ್ನು ಕರೆಸಿ ಎಲ್ಲ ಒಂದು ಕಾರ್ಯಕ್ರಮ ಮಾಡಿ ನಮ್ಗೆ ವಿಡಿಯೋ ಕಳಿಸ್ರಿ ಅಂತ ಹೇಳಿದ್ರಂತೆ ಸರ್ ಅದಕ್ಕೋಸ್ಕರ ಸರ್ ಇವತ್ತು ಒಂದಿನ ಇಟ್ಕೊಳ್ಳೋಣ ಅಂತ ಫಂಕ್ಷನ್ ಇಟ್ಕೊಂಡಿದ್ದಾರೆ ಸರ್ ಇವತ್ತು ಎಲ್ಲ ನಮ್ಗೆ ಫೋನ್ ಮಾಡಿದ ತಕ್ಷಣ ಸರ್ ಆಯ್ತು ಬರ್ತೀವಿ ಮೇಡಮ್ ಅಂತಂದೇಳಿ ಬಂದ್ರು ಅಣ್ಣನೂ ಕೂಡ ಇವತ್ತು ನಿನ್ನೆ ಬರಕ್ ಆಗಲ್ಲ ಅಂತಂದೇಳಿ ಇವತ್ತು ಬರ್ತೀವಿ ಅಂತಂದ್ರೆ ಅದಕ್ಕೆ ಇವತ್ತು ಇಟ್ಕೊಂಡಿದೀವಿ ಅವ್ರು ಅಣ್ಣನೂ ಕೂಡ ರಾಗಣ್ಣನ ಸಹ ಬಂದ್ರು ಎಲ್ಲಾ ಪೋಷಕರು ಸಹ ಕರೆಕ್ಟ್ ಸರಿಯಾದ ಸಮಯಕ್ಕೆ ಎಲ್ಲ ಬಂದ್ರಿ ನಿಮ್ಗೆಲ್ಲ ನಾನು ಆಗಿದ್ದಾರೆ ವರ್ಗಾವಣೆ ಹಾಕಿದ್ರು ಈ ವರ್ಷ ನಾವು ಬೇರೆ ಕಡೆಗೆ ಎಲ್ಲಿ ಹೋಗ್ತಾರಪ್ಪ ಇಲ್ಲಿ ಹೋಗ್ಬಿಟ್ಟೆ ಮತ್ತೆ ಯಾರು ಬರ್ತಾರೇನೋ ಬಹಳ ಚೆನ್ನಾಗಿ ನಮ್ಗೆ ಸ್ಕೂಲ್ ಅಲ್ಲಿ ಆಕ್ಟಿವ್ ಆಗಿ ಎಲ್ಲ ಮಾಡ್ಕೊಂಡು ಹೋಗ್ತಿದ್ರು ಅನ್ನೋ ಇದು ಎಲ್ಲಿ ಹೋಗ್ಬಿಡ್ತಾರೆ ಅಂತ ಆದ್ರ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ ಹೋಗಕ್ಕೆ ಮತ್ತೆ ಇಲ್ಲೇ ಉರ್ಕೊಂಡ್ರು ನಾವು ನಮ್ಮ ಕೈಲ ನಮಗೆ ನಾವು ಶಾಲೆ ಬಂದ ಮೇಲೆ ನಮ್ಮ ಕೈಲಾದಷ್ಟು ನಾವು ನಮ್ಮ ಹೆಚ್ಚಿನ ನಮ್ಮ ಪ್ರಯತ್ನದಲ್ಲಿ ನಮ್ಮ ಮಕ್ಕಳಿಗೆ ಕಲಿಸ್ತೀವಿ ನೀವು ಕೂಡ ನಮ್ಮ ಪೋಷಕರು ಕೈ ಜೋಡಿಸಿ ಮಕ್ಕಳಿಗೆ ಮನೆಯಲ್ಲಿ ಏನು ಬರೀತಾರೆ ಏನು ಓದ್ತಾರೆ ಅಂತೇಳಿ ಅವ್ರ ಕಡೆ ಗಮನ ಕೊಟ್ಟು ನೀವು ಕೂಡ ಓದಲಿಕ್ಕೆ ಬರಲಿಕ್ಕೆ ಮಕ್ಕಳಿಗೆ ಹೇಳ್ರಿ ನನಗೆ ಮಕ್ಕಳು ಇಲ್ಲಿ ಈ ವರ್ಷ ಬಹಳ ಇಪ್ಪತ್ತೈದು ಮಕ್ಕಳು ಆಗಿಬಿಟ್ರು ನಮ್ಮ ಸ್ಕೂಲಲ್ಲಿ ಹಿಂದಿನ ವರ್ಷ ನಾನೇ ಹತ್ತು ಅಂತ ಕೊಟ್ಟಿದ್ದೀನಿ ಚಾರ್ಜ್ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ ಹತ್ತು ಮಕ್ಳು ಟಿ ಸಿ ಕೊಟ್ಟೆ ಅವಾಗ ನಾನು ಟಿ ಸಿ ಕೊಡ್ಬೇಕಾದ್ರೆ ಬೇಜಾರಾಗಿತ್ತು ಅನಿವಾರ್ಯ ಕೊಡಬೇಕಾದಂತ ಪರಿಸ್ಥಿತಿ ಬಂತು ಈ ವರ್ಷ ಮತ್ತೆ ಈ ಹುಡುಗರು ಟಿ ಸಿ ಕೊಟ್ಟಿದ್ದೀನಿ ಇಪ್ಪತ್ತು ಹುಡುಗರು ಇಲ್ಲಿಂದ ಹೋಗಿದ್ದಾರೆ ಅವರು ಇಪ್ಪತ್ತು ಹುಡುಗರು ಇಲ್ಲಿ ಇಪ್ಪತ್ತೈದು ಒಂದು ಹತ್ತು ಮೂರ್ ಹುಡುಗರು ಹಾಕ್ತಿದ್ರು ಬಹಳ ಬೇಜಾರಾಗಿತ್ತು ಒಂದು ನನ್ನ ಮನಸ್ಸಿಗೆ ನೋವು ಆಗಿತ್ತು ನಾವೆಷ್ಟು ಅವ್ರಿಗೆ ಮನವೊಲಿಸಿ ಹೇಳಿದ್ವಿ ಇಲ್ಲ ಈಗ ಹುಡುಗರು ಒಂದೊಂದು ಒಂದೊಂದ್ ವರ್ಷ ಆತಂಕ ಮೆಂಟಾಲಿಟಿ ಬದ್ ಆಗುತ್ತೆ ಕಲಿತಾರೆ ಇವಾಗ ಕಲೀಲ್ ಮುಂದೆ ಕಲಿತಾರೆ ಕಲಿಸ್ತೀವಿ ಅಂತ ಎಷ್ಟು ಹೇಳಿದ್ರು ಕೂಡ ನಾವು ಇಂಗ್ಲಿಷ್ ಮೀಡಿಯಂ ಸೇರಿಸ್ತೀವಿ ಅಲ್ಲಿ ಇಲ್ಲಿ ಕಳಿಸ್ತೀವಿ ಹುಡುಗು ಎಲ್ಲ ಇಲ್ಲಿ ಜಗಳ ತಗೊಂಡ್ ಮನೆಗೆ ಬರ್ತಾರೆ ಆಗುತ್ತೆ ಸ್ಕೂಲ್ ದೂರ ಸಾಯಂಕಾಲ ಬರ್ತಾರೆ ಅನ್ನೋ ಉದ್ದೇಶದಿಂದ ಕೆಲವರು ಸಿ ತಗೊಂಡ್ ಹೋಗ್ಬಿಟ್ರು ಅನಿವಾರ್ಯ ಕೊಡ್ಲೇಬೇಕಾಯ್ತು ಕೊಟ್ಟಿದ್ದೀವಿ ಈಗ ನಾವೆಲ್ಲಾ ಮನೆ ಮನೆಗೆಲ್ಲ ಮನೆ ಭೇಟಿ ಕೊಟ್ಟು ಎಲ್ಲಾ ಕೇಳಿದ್ವಿ ಪೇರೆಂಟ್ಸ್ ನ ಸೇರ್ಸ್ರಿ ಸ್ಕೂಲ್ಗೆ ಅಂತ ಆದ್ರೂ ಕೂಡ ಅಂತ ಹೇಳಿಲ್ಲ ಈಗ ನಮ್ಮ ಕೈಲಾದಷ್ಟು ಪ್ರಯತ್ನ ನಾವ್ ಮಾಡ್ತೀವಿ ಸ್ಕೂಲ್ ಬಂದಿವ್ ಅಂದ್ರೆ ನಾವ್ ಸುಮ್ನೆ ಕುತ್ಕೊಳಲ್ಲ ನಮ್ಮ ಪ್ರಯತ್ನ ನಾವು ನಾವ್ ಕಲ್ಸಕ್ಕ ಇದನ್ನ ಮಾಡ್ತೀವಿ ನೀವು ಅಂತ ನಮಗೆ ಕೈ ಜೋಡಿಸ್ಕೊಂತ ಇಲ್ಲಿ ಬಂದಂತ ಎಲ್ಲ ಪೋಷಕರಿಗೆ ವಂದನೆಗಳನ್ನು ಹೇಳ್ತಾ ಅವರಿಗೆ ನಮ್ಮ ಸಿ ಆರ್ ಪಿ ಸಾರ್ ಆಗಲಿ ಮತ್ತೆ ಎಸ್ ಎಂ ಸಿ ಅಧ್ಯಕ್ಷರು ಎಲ್ಲರಿಗೂ ವಂದನೆಗಳನ್ನು ನೀಡುತ್ತಾ ಇವತ್ತು ವಿದ್ಯಾಧರ ಕನ್ನಡ ಪ್ರತಿಷ್ಠಾನ ಅವರ ಒಂದು ಮೂಲಕ ಇವತ್ತು ಸರ್ಕಾರಿ ಸ್ಕೂಲಿಗೆ ಇಂಥ ಒಂದು ವಸ್ತುಗಳು ಇವತ್ತು ಅವಶ್ಯಕತೆ ಇರುವಂಥ ಒಂದು ಬ್ಯಾಡ್ಸ್ ಆಗಿರ್ಬೋದು ಅಥವಾ ಒಂದು ಬೆಲ್ಟ್ ಆಗಿರ್ಬೋದು ಇವತ್ತು ಒಂದು ವಿಶ್ವ ಏನು ಮ್ಯಾಪ್ ಇದೆ ಇದಕ್ಕೆ ಅದನ್ನು ಸಹ ಇವತ್ತು ಕೊಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಚೆಸ್ಸು ಹಾಗೆ ಅವರ ಅವರಿಗೆ ಆಟೋ ಉಪಕರಣಕ್ಕೆ ಬೇಕಾದಂಥ ರಿಂಗ್ಸ್ ಇವೆಲ್ಲವನ್ನ ಇವತ್ತು ಯಾವುದೋ ಒಂದು ಸಣ್ಣ ರೂಪದಲ್ಲಿ ಆಗಲಿ ಸರ್ಕಾರಿ ಸ್ಕೂಲ್ಗಳಿಗೆ ದಾನವಾಗಿ ಅಥವಾ ಅವರಿಗೆ ಒಂದು ಒಂದು ಏನೋ ಒಂದು ಕೊಡುಗೆ ಕೊಡಬೇಕಪ್ಪ ಅಂತ ಒಂದು ಒಳ್ಳೆಯ ಮನಸ್ಸಿನಿಂದ ಕೊಟ್ಟಿದ್ದಾರಲ್ಲ ಅಂಥವ್ಗಿನ್ನ ಸರ್ಕಾರಿ ಸ್ಕೂಲ್ಗಳಿಗೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಅಂಥರಿಂದ ಹುಟ್ಟಬೇಕು ಯಾಕಂದರೆ ಅಂಥವ್ರು ಎಲ್ಲೋ ಕುಂತ್ಕೊಂಡು ಇವತ್ತು ಇಲ್ಲಿವರೆಗೂ ಕಳಿಸಿದ್ದಾರೆ ಅಂತಂದರೆ ಒಂದು ಒಳ್ಳೆಯ ಕೆಲಸ ಇಂಥದ್ದು ಪ್ರತಿಯೊಬ್ಬರಿಗೂ ನೋಡುವಂಥವ್ರು ಆಗಲಿ ಬೇರೆ ಕೇಳುವಂಥವಾಗಲಿ ಅದು ಬರಬೇಕು ಹಾಗೆ ಈ ಸ್ಕೂಲಲ್ಲಿ ಸಹ ಈ ವಿದ್ಯಾರ್ಥಿಗಳು ಮುಂದಿನ ದಿನದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ಉನ್ನತವಾದಂಥ ಶಿಕ್ಷಣ ಪಡೆದರು ಜೊತೆಗೆ ನೀವು ಸಹ ಮುಂದಿನ ದಿನದಲ್ಲಿ ಒಬ್ಬ ದೊಡ್ಡ ದೊಡ್ಡ ಅಧಿಕಾರಿಗಳ ಆಗಬೇಕು ದೊಡ್ಡ ದೊಡ್ಡ ಒಂದು ಆಟಗಾರರಾಗಬೇಕು ಹಾಗೆ ಒಂದು ಒಳ್ಳೆ ಈ ಹೆಸರು ಈ ಶಾಲೆಗೆ ನೀವೇನು ಕಾಲಿಟ್ಟಿದ್ದೀರೋ ಈ ನೀವು ಏನೋ ಒಂದು ದೊಡ್ಡ ವ್ಯಕ್ತಿಗಳಾಗಿದ್ದೀರಾ ಅಂದ್ರೆ ಈ ಶಾಲೆ ಹೆಸರು ಹೇಳುವಂತ ಮಕ್ಕಳನ್ನು ನೀವಾಗ್ತೀರಿ ಅದರ ಜೊತೆಗೆ ಇವತ್ತು ನನಗೆ ಇಲ್ಲಿ ಪೋಷಕರಾಗಿ ಬಂದು ಇವತ್ತು ಸ್ಟೇಜ್ ಮೇಲೆ ಕುದಿಸ್ಬಿಟ್ಟರು ಆದರೂ ತಮಗೆಲ್ಲ ಒಂದು ಬೈಪೂಡಕ ಧನ್ಯವಾದಗಳು ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ಮುಂದಿನ ದಿನದಲ್ಲಿ ಬೇರೆಯವರು ಸಹ ನಮ್ಮ ಸರ್ಕಾರಿ ಸ್ಕೂಲ್ಗಳನ್ನ ಹೆಚ್ಚಾಗಿ ಇಲ್ಲಿರುವಂತ ಪೋಷಕರು ಸಹ ನಿಮ್ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿಯೂ ಸಹ ನಮ್ಮ ಮಕ್ಕಳು ಈ ರಾಜಕಾರ ನಗರದಲ್ಲಿ ಹೋಗ್ತಾ ಇದ್ದಾರೆ ಇಲ್ಲಿ ಸರ್ಕಾರಿ ಸ್ಕೂಲು ಬಹಳ ಉತ್ತಮವಾದಂತ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತದೆ ಅಂತಂದು ಅಕ್ಕ ಅಕ್ಕಪಕ್ಕದ ಒಂದು ನೀವು ಸಹ ಹೇಳ್ಬೇಕಾಗುತ್ತೆ ಯಾಕಂದ್ರೆ ಬೇರೆ ಬೇರೆಯವರು ಕರ್ಕೊಂಡು ಹೋಗಿ ಬೇರೆ ಬೇರೆ ಕಡೆಗೆಲ್ಲ ಸೇರ್ ಸೇರ್ಸ್ತಾ ಇದ್ದಾರೆ ನಾವು ಸಹ ಆರ್ ಟಿ ಎ ಮೂಲಕ ಹಿಂದಿನ ದಿನದಲ್ಲಿ ಹೇಳೋದಾದ್ರೆ ನಾವು ನಮ್ಮ ಮಕ್ಕಳನ್ನು ಸೇರಿಸುವಾಗ ಈ ಸ್ಕೂಲ್ ಹೆಂಗ ಆ ಸ್ಕೂಲ್ ಹೆಂಗ ಯೋಚನೆ ಮಾಡ್ತಾ ಇದ್ವಿ ಈಗ ಒಂದು ಸ್ಕೂಲು ಇಲ್ಲಿ ಚೆನ್ನಾಗಿ ಡೆವಲಪ್ ಇದೆ ಅಂದ್ರೆ ಶಿಕ್ಷಣಾತ್ಮಕವಾಗಿ ಒಳ್ಳೆ ಗುಣಾತ್ಮಕ ಶಿಕ್ಷಣ ನೀಡ್ತಾ ಇದಾರೆ ಅಂತಂದು ಒಬ್ಬ ವಿದ್ಯಾರ್ಥಿ ಒಬ್ಬ ಪೋಷಕರಿಗೆ ಹೇಳಿದ್ರೆ ಇನ್ನೊಬ್ಬ ಪೋಷಕರು ಸಹ ಬೇರೆ ಕಡೆಗೆ ಸೇರಿಸಿದಂಗೆ ಹೆಸರು ಉಳಿಸ್ಕೊಳ್ಬೇಕಾಗಿರೋದು ಇಲ್ಲಿನ ಶಾಲೆಯ ಮುಖ್ಯಸ್ಥರಾಗಿರ್ಬೋದು ಟೀಚರ್ಸ್ಗಳು ಇರ್ತಾರೆ ಅದೆಲ್ಲ ಜವಾಬ್ದಾರಿ ಇದೆ ಮುಂದಿನ ದಿನದಲ್ಲಿ ಆ ಒಂದು ಹೆಸರು ಬರಲಿ ಅಂತಂದು ನಾನು ಈ ದಿನ ವಿದ್ಯಾಧರ ಕನ್ನಡ ಪ್ರತಿಷ್ಠಾನ ವತಿಯಿಂದ ಈ ದಿನ ನೋಡ್ರಿ ನಿವೃತ್ತ ನೌಕರರಾಗಿರುವಂತಹ ಮುತಾಲಿಕ್ ದೇಸಾಯಿ ಅವರು ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ಮಕ್ಕಳಿಗಾಗಿನೆ ಅವ್ರು ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತಕ್ಕಂಥದ್ದು ಉದ್ದೇಶ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಕೈಗೆ ಆಗ್ಬೇಕು ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತಕ್ಕಂತಹ ಉದ್ದೇಶದಿಂದ ಮುತಾಲಿಕ್ ದೇಸಾಯರು ನಿವೃತ್ತ ಕೂಡ ಶಾಲೆಯ ಕಾಳಜಿಗೆ ನಾವೆಲ್ಲರೂ ಕೂಡ ಜೋರಾಗಿ ಮತ್ತೊಮ್ಮೆ ಚಪ್ಪಳ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷ್ಯವನ್ನ ಕೊಡ್ಲಿ ಅಂತಕ್ಕಂತಹ ಪ್ರಾರ್ಥನೆಯನ್ನ ದೇವರಲ್ಲಿ ಮಾಡುತ್ತಾ ವಿದ್ಯಾರ್ಥಿಗಳೇ ಇವು ಕೈ ಆಗಿರ್ಬೋದು ಬೆಲ್ಟ್ ಆಗಿರ್ಬೋದು ಐ ಡಿ ಕಾರ್ಡ್ ಆಗಿರ್ಬೋದು ನಾವು ಹಾಕೊಂಡಾಗ ನಾವು ಬಹಳ ಚೆಂದಾಗಿ ಕಾಣ್ತೀವಿ ಹೌದಾ ಮಕ್ಕಳು ಅಷ್ಟು ಚಂದಾಣಿ ಅಂತ ಉದ್ದೇಶ ನೀವು ಇವುಗಳನ್ನ ಸಮರ್ಪಕವಾಗಿ ಅಂದ್ರೆ ಪ್ರತಿದಿನ ಎಲ್ಲ ಪೇರೆಂಟ್ಸ್ ಇದೀರಿ ನೀವು ಮಕ್ಕಳಿಗೆ ಈ ಒಂದು ಐ ಡಿ ಕಾರ್ಡ್ ಅನ್ನ ದಿನ ಹಾಕಿಸ್ಕೊಳ್ತಕ್ಕಂಥ ವ್ಯವಸ್ಥೆ ಮಾಡ್ರಿ ಜೊತೆಗೆ ಬೆಲ್ಟ್ ಅನ್ನ ಹಾಕಿ ಕಳಿಸ್ರಿ ಜೊತೆಗೆ ನಾವೀಗಾಗ್ಲೇ ಒಂದನೇ ತರಗತಿಯಿಂದ ಹಿಡಿದು ಆರನೇ ತರಗತಿವರೆಗೆ ಎಲ್ಲರಿಗೂ ಕೂಡ ಸಮವಸ್ತ್ರ ಕೊಟ್ಟೀವಲ್ಲಪ್ಪ ಬಟ್ಟೆ ನೀವು ಅವನ್ನ ಕಂಪಲ್ಸರಿ ಆಗಿ ಹೊಲಿಸ್ಕೊಂಡು ಹಾಕ್ಯಂಡ್ ಬರಬೇಕು ಇವತ್ತೇನು ಬುಧವಾರ ಕಲರ್ ಡ್ರೆಸ್ ಹಾಂ ಹಾಕ್ಯಂಡ್ ಬಂದೀವಿ ಆದರೆ ಸೋಮವಾರ ಮಂಗಳವಾರ ಸ್ಕೂಲ್ ಡ್ರೆಸ್ ಹಾಕ್ಯಂಡ್ ಬರಬೇಕು ಗುರುವಾರ ಶುಕ್ರವಾರಕ್ಕೂ ಸ್ಕೂಲ್ ಡ್ರೆಸ್ ಹಾಕ್ಯಂಡ್ ಬರಬೇಕು ಹಾ ನಾವು ಎಲ್ಲರಿಗೆ ಕೊಟ್ಟೀವಿಲ್ಲ ಎಲ್ಲರೂ ಕೂಡ ಒಲಿಸ್ಕೊಂಡು ಹಾಕ್ಯಂಡ್ ಬರಬೇಕು ನೀವು ಕೂಡಮ್ಮ ಯಾರು ನಿಮ್ಮ ಮಕ್ಕಳಿಗೆ ಇದ್ದವರಿಗೆ ಯಾರು ಹೊಲಿಸ್ಕೊಟ್ಟಿಲ್ಲ ಬಟ್ಟೆನ ಅವರಿಗೆ ಹೊಲಿಸಿ ನೀವು ಇದನ್ನ ಟೈ ಹೋದ್ರೆ ಬೆಲ್ಟ್ ಹಾಕಿ ಕಳಿಸ್ತಾ ಬಹಳ ಚೆನ್ನಾಗಿ ಕಾಣ್ತಾರ ಅವನ್ನ ಹಾಕಿ ಕಳಿಸ್ರಿ ಜೊತೆಗೆ ನಾವು ಶೂ ಕೊಡ್ತೀವಿ ಆ ಶೂ ಕೂಡ ಹಾಕಿ ಕಳಿಸ್ತಾ ಹೌದಾ ನಮ್ಮ ಸರ್ಕಾರಿ ಶಾಲೆಗಳು ಯಾವುದೇ ಪ್ರೈವೇಟ್ ಶಾಲೆಗಿಂತ ಕಡಿಮೆ ಇಲ್ಲ ಹೌದಾ ನೋಡ್ರಿ ತರಗತಿ ಕೋಣೆ ನೋಡ್ರಿ ಈ ಒಂದು ತರಗತಿ ಕೋಣೆ ಸಂಪನ್ಮೂಲ ಭರಿತವಾಗಿರ್ತಕ್ಕಂತಹ ತರಗತಿ ಕೋಣೆ ಹೌದಾ ಒಂದೇ ಒಂದು ಎಕ್ಸಾಂಪಲ್ ಅಂದ್ರೆ ಸಾರ್ ಅವ್ರಲ್ಲಿ ಬರೀ ಆ ಇರ್ತಕ್ಕಂತಹ ಕಟ್ಟಿರ್ತಕ್ಕಂತಹ ಶಬ್ದಗಳು ಬರ್ತವೆ ಹೋದ್ರ ವ್ಯಂಜನ ಅಕ್ಷರಗಳಿಗೆ ಸಂಬಂಧಪಟ್ಟಾಗ ಈ ಮಕ್ಕಳಿಗೆ ಒಂದು ಇಬ್ಬರು ಗ್ರೂಪ್ ಮಾಡಿ ಕೂಡಿಸಿ ಕೂಡ ಅಂತಂದ್ರೆ ಪರ್ಫೆಕ್ಟ್ ಆಗಿ ಕೊಡ್ತಾರೆ ಅಂತಹ ಕಲಿಕೆ ಇಲ್ಲಿ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ ಅದೇ ನೋಡ್ರಿ ಎಷ್ಟು ಚೆನ್ನಾಗಿ ಎಲ್ಲ ಬರುತ್ತಿರ್ತಕ್ಕಂಥದ್ದು ನಿಜವಾಗ್ಲು ನಮ್ಮ ಶಿಕ್ಷಾವಲಿ ಸರ್ ಆಗಿರ್ಬೋದು ಪರಿಮಳ ಮೇಡಮ್ ಆಗಿರ್ಬೋದು ಮತ್ತೆ ಇವರು ಗೆಸ್ಟ್ ಟೀಚರ್ ಬಂದಿದ್ದಾರೆ ಅವರು ಕೂಡ ಬಹಳ ಚೆನ್ನಾಗಿ ಕಲಿಸ್ತಾರ ನಿಮ್ಮ ಮಕ್ಕಳನ್ನ ಮತ್ತೆ ನಿಮ್ಮ ಪಕ್ಕದ ಮನೆಯವರು ಏನಾದ್ರೂ ಬೇರೆ ಶಾಲೆಗೆ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತಾರ ಪ್ರೈವೇಟ್ ಸ್ಕೂಲ್ಗಿಂತಲೂ ಇಲ್ಲಿ ಬಹಳ ಚೆನ್ನಾಗಿ ಕಳಿಸ್ತಾರ ಹೇಳ್ಬೇಕು ಅವರಿಗೆ ಈ ಶಾಲೆಗೆ ಕಳಿಸಬೇಕು ನಾವು ಈ ಶಾಲೆಯಲ್ಲಿ ಗುಣಾತ್ಮಕ ಶೈಕ್ಷಣಿಕ ವರ್ಷ ನಾವು ಏನು ಘೋಷಣೆ ಮಾಡ್ತೀವಿ ಅದಕ್ಕೆ ಸಂಬಂಧಪಟ್ಟ ಎಲ್ಲಾ ಶೈಕ್ಷಣಿಕ ಏನು ಆದೇಶಗಳು ಇರ್ತಾವನ್ನ ಚಾತು ನಾವೆಲ್ಲ ಕಲಿಕೆಯನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಇಷ್ಟು ಮತ್ತೆ ಅಣ್ಣನವರಿಗೆ ಬಂದಿದ್ದಾರೆ ಮತ್ತೆ ಇವತ್ತು ನಾವು ಫಸ್ಟ್ ಟೈಮ್ ರಾಘಣ್ಣ ನೋಡಿ ನೋಡಿರ್ತಕ್ಕಂಥದ್ದು ಇದುವರೆಗೆ ಎಚ್ ಎಂ ಸಿ ಅಧ್ಯಕ್ಷ ಬರ್ತಿದ್ದು ರಾಘವನವ್ರು ಬಂದಿಲ್ಲ ಅವ್ರು ಬರ್ತಿದ್ರು ಮತ್ತೆ ನೋಡಿರ್ತಕ್ಕಂಥದ್ದು ನೋಡಿರ್ತಕ್ಕಂಥದ್ದು ನಮಗೆ ತುಂಬಾ ಖುಷಿ ಆಯ್ತು ಇಷ್ಟು ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮುತಾಲಿಕ್ ದೇಶ ಅವರಿಗೆ ನೋಡ್ರಿ ಎಂತ ನಿವೃತ್ತಿ ಆಗಿದ್ರು ಕೂಡ ಇಡೀ ವಯಸ್ಸಿನಲ್ಲಿ ಎಲ್ಲೇ ನೋಡ್ರಿ ಮೊಮ್ಮಕ್ಕಳ ಹ್ ಕೊಡ್ತಾರ ಹೌದಾ ಆ ನಮ್ಮ ಶಾಲೆ ಬಗ್ಗೆ ಇರ್ತಕ್ಕಂತ ಕಾಲೇಜಿಗೆ ನಿಜವಾಗ್ಲೂ ನಾವೇ ಅಲ್ಲ ಎರಡು ಕೈ ಜೋಡಿಸಿ ಕೈ ಮೀಗಬೇಕಾಗತ್ತೆ ಹೌದಾ ಹಾಗಾಗಿ ನಾವು ಇರೋವರೆಗೆ ಕೂಡ ಸಮಾಜದಲ್ಲಿ ಇನ್ನೊಬ್ಬರಿಗೆ ಒಳ್ಳೆಯದು ಮಾಡ್ಬೇಕಂತಕ್ಕಂಥ ಉದ್ದೇಶ ಇದೆ ಅವರಿಗೆ ದೇವರು ಒಳ್ಳೇದು ಮಾಡಿರ್ತಕ್ಕಂತ ಮಾತನ್ನ ಮತ್ತೆ ಆ ದೇವರಲ್ಲಿ ಕಳಿಸುತ್ತಾ ನನ್ನ ಯಾವ ಮಾತುಗಳನ್ನ ಮುಗಿಸ್ತೇನೆ